ಇವ ಏನು ಒಲಿ ಉತ್ತಿಸ್ಕೊಂತತಿ ಏನು ತಾನ, ಬಡ ಬಡ ಹತ್ತುದಿಲ್ಲ ಬಿಡುದಿಲ್ಲ. ಅತ್ತಾಗಿಂದ ನಿನ್ನೆ ಕಟ್ಟಿಗೆ ನೀರು ಹರಿದಾವು, ತಂಪಾಗ್ಬಿಟ್ಟಾವು ಅವು ಕಟ್ಟಿಗೆ. ನಾವು ಶಾಣೆತನ ಮಾಡಿ ಒಳಗರ ಇಟ್ಕೊಳ್ಳೋದಿಲ್ಲ, ಹಿಂಗೆಲ್ಲ ತಂಪಾದಾಗ ಹತ್ತೋದಿಲ್ಲ ನೋಡು. ಎಲ್ಲರ ಸಾಕಾದಂಗೆ ಆಗೈತೆ ನೋಡು. ಹೇಳೇ ಹೇಳ್ತೀವಿ ಗಂಡು ಮಕ್ಕಳಿಗೆ, ಕಟ್ಟಿಗೆ ಅಲ್ಲದಾವ್ರಿ ಒಂದು ದಿವಸ ಒಳಗೆ ಒಟ್ಟಸ್ರಿ ಅವನ್ನ ಒಟ್ಟಸ್ರಿ ಅಂತ ಹೇಳಿ. ಅವ್ರೇನ ಅವನ್ನ ಇಡಿಸುವಲ್ರ ಬಿಡುವಲ್ರ, ಬರೇ ಅತ್ತಾಗೋಸ್ ಇತ್ತಾಗೋಸ್ ಬಿದ್ದ ಹೊಂಟ್ಬಿಟ್ಟಾವು. ನೀರು ಒಂದು ಬಿಟ್ಟಿಲ್ಲ, ಏನು ಬರ್ತಾವ ಬಿಡ್ತಾವ. ಅದೊಂದು ನಮಗೆ ಇದು ನೋಡು, ಕುಡಿ ನೀರಿಂದೊಂದು ಕಸ ಎಷ್ಟೈತೆ ಕಿತ್ತರ ಒಗೈತಿ ತಡಿ ಇದನ್ನ. ಹಂಗೆ ಪುದು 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 ಒಂದಿಷ್ಟು ನೀರು ಬೀಳಂಗಿಲ್ಲ ನೋಡು. ಈಗ ಇದು ಬಿಳೆ ದಾಸಾಳ ಅಂಟು ಕೆಂಪು ದಾಸಾಳ ಅಂಟು ಇಸ್ಕೊಂಬರ್ಬೇಕು. ಗಿರ್ಜಾವ್ರ ಮನೆ ಅಂತ ಚಂದ ಐತಿ ಅದು, ಇಸ್ಕೊಂಡ್ರೆ ಬರ್ತೇನೆ ತಡಿ. ಇದು ಒಂದಿಟ್ಟು ತಂದು ಹಚ್ಚಿದ್ವಿ ಅಂದ್ರೆ ಹತ್ತತಿ. ದೇವ್ರ ಪೂಜೆಗೆ ಅಂತ ಚಂದ ಕಾಣ್ತಾವ ಬಿಳಿ ಹೂವು ದಾಸಾಳ ಹೂವು ಇದ್ರೆ. ನೋಡೇ ಮೊನ್ನೆರ ಕಿತ್ತೇನಿ, ಒಂದು 20 ದಿನ ಆಗಿಲ್ಲ ನೋಡು, ಮತ್ತೆ ಕಸ ಎಷ್ಟು ಬರ್ತೈತೆ ನೋಡು. ಅಲ್ಲಿ ಅಂಕರ್ ಹತ್ತೈತಿ. ಇದನ್ನ ಬೀನ್ಸ್ ಪಲ್ಯಕ್ಕೆ ಹೆಚ್ಚಿಟ್ಟು ಬಂದಿದ್ದೆ. ಬೀನ್ಸ್ ಪಲ್ಯ ಒಂದು ತಾಳಿಸಿ ಚಪಾತಿ ಮಾಡಿ ಇಟ್ಟತಿ. ಇದನ್ನ ಪಲ್ಯ ಒಂದು ತಾಳಿಸಿ ಬರಲಿಲ್ಲ ನಾನು ಹೊರಗೆ. ಪಲ್ಯ ಒಂದು ತಾಳಿಸಿ ಇಟ್ಟು ಇದನ್ನ ಮಾಡ್ಬೇಕು. ದನಕ್ಕೆ ನೀರು ಕುಡ್ಸೋದು, ಮೇವ ಇದನ್ನ ಹಾಕೋದು ಅದನ್ನ ಮಾಡ್ತೇನೆ. ಬುಟ್ಟು ಇಲ್ಲೇ ಐತೆ ನೋಡು, ನೀಲಿ ಬುಟ್ಟು. ನೀನು ಹುಡುಕಿ ಹುಡುಕಿ ಸಾಕಾತು. ಮರತ್ ಗಿರತ್ ನೀಲ ಇಟ್ಟು ಗಿಟ್ಟಾಳ ಏನು ಮಾಡಾಳ ಇಲ್ಲ. ಗಂಡು ಮಕ್ಳು ಎದಕ್ಕಾರ ತೊಗೊಂತಾರ, ಇಲ್ಲೇ ಎಲ್ಲಿ ಇಡ್ತಾರೆ ಸಾಮಾನು ಅಲ್ಲೇ ಇರ್ವಲ್ದಾಗ ತಡಿ. ಬಾಂಡೆ ಅದಾವು, ಮತ್ತು ದಬ್ಬಾಕಕ್ಕೆ ಬೇಕು ತೊಳ್ಕೊಂಡು ಅದ್ರಾಗ ದಬ್ಬಾಕಿದ್ರಾತು ಬಾಂಡೆ ಸಾಮಾನು. ಬೀನ್ಸ್ ಪಲ್ಯನೂ ಆತು, ಚಪಾತಿನೇ ಆಗ್ಯಾವು. ಬಡ ಬಡ ಒಂದು ಚಪಾತಿ ತಿಂದು ಮುಂದಿನ ಕೆಲಸ ನೋಡಿರತ್ತೆ. ಹೊಟ್ಟೆ ಹಸ್ದಂಗೆ ಆಗೈತಿ. ಮುಂಜಾನೆ ಇದನ್ನು ಉಪ್ಪಿಟ್ಟು ಮಾಡಿದ್ಲು ನೀಲ. ಯಾಕೆ ಬಿಸಿಲಿನ ಜಳಕ್ಕೆ ಅದು ಇದಾತ ಏನು ತ್ರಾಸ ಆದಂಗೆ ತಿನ್ನಲೇ ಇಲ್ಲ. ರೊಟ್ಟಿ ಹಬ್ಬ ಮಾಡಿ ಮಾಡಿ ಬ್ಯಾಸರಾಗಿತ್ತು, ಎಲ್ಲಿ ಸರಿ ಅತ್ತಾಗಂತ ಹೇಳಿ ಅತ್ತೆಯರು ಚಪಾತಿ ಮಾಡಿಬಿಡ್ರಿ ಮತ್ತು ನಾಳೆದ ರೊಟ್ಟಿ ಮಾಡಿರಿ ಅಂತಂದ್ರೆ ಬೇಷ್ ಆತದೊಂದು. ನೀಲ ಚಪಾತಿ ಮಾಡಿಟ್ಟಿದ್ಲು. ಪಲ್ಯ ಹೆಸ್ರು ಕಾಳು ಪಲ್ಯ ಮಾಡಿತ್ತ, ಮತ್ತು ಅಷ್ಟ ಕಷ್ಟ ಆತದ, ಮತ್ತು ಮುನ್ನು ಮುಂದೆ ಕಡಿಮೆ ಆಗ್ಬಾರ್ದು ಅಂತ ಹೇಳಿ ಒಂದು ತಾಸೇನಿ ಪಲ್ಯ ಉಣ್ವಲ್ರಕ್ ಮಧ್ಯಾಹ್ನ. ನಾ ಈಗ ಒಂದು ಚಪಾತಿ ತಿಂತೇನೆ ನೀಲನ್ ಕರ್ಕೊಂಡು. ಆಕಿನೂ ಮುಂಜಾನೆ ನಾಷ್ಟ ಚಲೋತ್ನಂಗೆ ಮಾಡಲೇ ಇಲ್ಲ. ಬಡ ಬಡ ಒಂದು ಚಪಾತಿ ತಿಂದು ಮುಂದಿನ ಕೆಲಸ ನೋಡಿದ್ರಾತು. ಪಲ್ಯ ದೇವ್ರಿಗೆ ಬಿಡ್ತೇನೆ ಸಾಕು. ಇದು ಬಂದ ತೀರ ಮತ್ತು ಮೆತ್ತಗಾದ್ರೆ ರುಚಿ ಆಗೋದಿಲ್ಲ. ನಾ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಬೀನ್ಸ್ ಪಲ್ಯ ಮಾಡಾಕಿಟ್ಟಿದ್ದು ನೋಡ್ರಿ. ನಮ್ಮ ಕಡೆ ನಾವು ಬೀನ್ಸ್ ಪಲ್ಯ ಹೆಂಗೆ ಮಾಡ್ತೀವಿ ಅಂದ್ರೆ, ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ರೀ ಸಾಸ್ವೆ ಜೀರಿಗೆ ಸ್ವಲ್ಪ ಹಿಂಗೆ ಹಾಕ್ತೀವಿ ರೀ. ಸಣ್ಣ ಕಟ್ ಹೆಚ್ಚಿದ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿರ್ತೀವಲ್ಲ ರೀ ಖಾರ, ಅದನ್ನು ಹಾಕ್ತೀವಿ ರೀ. ಹಾಕಿ ಚಂದ ಕಡ್ಡಾಡ್ಸ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಕಡ್ಡಾಡ್ಸಿ ಹುರ್ಕೋತೀವಿ ರೀ. ಇವನ್ನ ಸಣ್ಣಗೆ ಹೆಚ್ಚಿ ಬೀನ್ಸ್ ಹುರ್ಕೊಂಡು ಆಮೇಲೆ ಇದಕ್ಕೆ ಹಾಕ್ತೀವಿ ರೀ. ಒಗ್ಗರ್ಣೆ ಕರಿಬೇವು ಅದೆಲ್ಲ ಹಾಕಿದ ಮೇಲೆ ರೀ ಹುರ್ಕೊಂಡಿದ್ದು ಬೀನ್ಸ್ ಹಾಕಿ, ಮನೆ ಮಸಾಲೆ ನೀವೇನಾರ ಗರಂ ಮಸಾಲ ಅದು ಹಾಕೋರಿದ್ರೆ ಹಾಕ್ರಿ. ಹಾಕಿ ಸ್ವಲ್ಪ ಬೆಲ್ಲ ಹಾಕ್ರಿ. ಹಾಕಿ ಸ್ವಲ್ಪ ಹುಣ್ಚಿ ಹುಳಿ ಹಿಂಡ್ರಿ. ಆಮೇಲೆ ಗುರಳ್ಳಿ ಪುಡಿ ಹಾಕ್ರಿ. ನಾವು ಹಿಂಗೆ ಮಾಡ್ತೀವಿ ರೀ ನಮ್ಮ ಕಡೆ ರೀ. ಒಂದ್ಸಲ ನೀವು ಹಿಂಗೆ ಮಾಡಿ ನೋಡಿರಿ, ಭಾಳ ರುಚಿ ಹಾಕ್ರಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸಿದ ಮ್ಯಾಗ ಪಲ್ಯ ತಯಾರಾಕತ್ತೆ ನೋಡಿರಿ. ಮ್ಯಾಲೆ ಒಂದಿಟ್ಟು ಹೆಚ್ಚಿದ್ದ ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ರೆ ಮಸ್ತ್ ಆಕತ್ರಿ ಪಲ್ಯ. ಬೇಕಂದ್ರೆ ಇದಕ್ಕೆ ಮ್ಯಾಲೆ ಕೊಬ್ಬರಿನೂ ಹೆರ್ಜಾಕೋತಾರ್ರಿ. ನೀವು ಒಂದ್ಸಲ ನೋಡಿರಿ ಮಾಡಿ, ಚಲೋ ಆತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲ.
ಹೋಕ ಪಲ್ಯ ಮಾಡಿದೇನಕ್ಕ ಮತ್ತೆ? ಇದ್ದಿದ್ದು ಏನ್ರ ಹಚ್ಕೊಂಡ್ ತಿಂತಿದ್ವಿ, ಮತ್ತೆ ಯಾಕೆ ಮಾಡಿದಕ್ಕ? ಒಂದಿಟ್ಟು ಇದನ್ನ ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಶೇಂಗಾಕಾಳು ಇದನ್ನ ಖಾರ ರೊಟ್ಟಿ ಹಚ್ಕೊಂಡ್ ತಿಂತಿದ್ವಿ. ಶಕ್ಕೆನು ಇದ್ವಕ್ಕ, ಮತ್ತೆ ಚಪಾತಿನ ಮಾಡಿದೆ. ಅತ್ತೆಯರಿಗೆ ಹಲ್ಲಿಗೆ ಇದಾಗೋದಿಲ್ಲ ಅಂತ ಹೇಳಿ ತಿನ್ನಾಕ ಬರ್ತಿತ್ತು ಕಾಕ, ಏನ್ರ ಹಚ್ಕೊಂಡೆ ಚಟ್ನಿ ಮೊಸರ ಏನ್ರ.
ಯವ್ವ, ನಾವು ತಿಂತೇವಿ, ಅವ್ರ ಗಂಡು ಮಕ್ಳು ಒಬ್ರು ತಿನ್ನೋದಿಲ್ಲ ಬಿಡನಿಲ್ಲ. ಹಾಗಾಗಿ ಬೀನ್ಸ್ ಭಾಳ ಇದ್ದುವಲ್ಲ, ಸುಮ್ಮನೆ ಮತ್ತೆ ಕೊಳಿತಾವ ಅವು ಚುಲ ಮತ್ತು ತುಟ್ಟಿವು ತಂದು ಏನು ಕೆಡ್ಸೋದ ಅವ್ನು. ಅದಕ್ಕೆ ಹೆಚ್ಚು ಬಡ ಬಡ ಮಾಡಿದ್ ನೀವು. ಒಂದು ಚಪಾತಿ ತಿನ್ನು ಬರನಿಲ್ಲ, ಹೊಟ್ಟೆ ಸೈತಿ. ಮುಂಜಾನೆ ನೀನು ನಾಷ್ಟ ಸರಿ ಆಗಲಿಲ್ಲ. ಬಾ ತಿನ್ನೋನ್ ಬಾ, ಇದು ಊಟದ ಹೊತ್ತು ಅಲ್ಲ ಆಯ್ತಾಗ ಇದನ್ನು ಅಲ್ಲಿ ನೋಡಿ ಹಂಗಾತು.
ಹ್ಞೂ ಅಕ್ಕ, ಒಂದೊಂದು ಚಪಾತಿನ ಅಂತ ಅಕ್ಕ, ನನಗೂ ಹೊಟ್ಟೆ ಹಸ್ದಂಗಾಗೈತಿ.
ಯಾರನ್ನ ಕರಿತೇನೆ, ಅವ್ರೊಂದು ಚಪಾತಿ ತಿಂತಾರ.
ಆಗಲೇ ಬಿಸಿ ಚಪಾತಿ ಮಾಡೇನ್ರಿ ಅತ್ತೀರ, ಒಂದಿಟ್ಟು ಬೆಲ್ಲ ತುಪ್ಪ ಹಚ್ಕೊಳ್ಳೇನ ಅಂತಂದೇರಿ ಅನ್ಯಕ್ಕ. ಬ್ಯಾಡವಾ, ನನಗೀಗ ಬೇಷಾಗೋದಿಲ್ಲ, ನಾ ಮುಂಜಾನೆ ಹೊಟ್ಟೆ ತುಂಬ ತಿಂದೆ, ನಾಳೆ ಉಪ್ಪಿಟ್ಟು ನೀವ ತಿಂದಿಲ್ಲ ನೋಡಿ, ಅಂತ ತಿಂತಿದ್ರು ತಿನ್ರಿ ಇಬ್ರು ಅಂತಂದ್ರ ಅಕ್ಕ. ಹಂಗಾಗಿ ಒಲ್ರಿ ಅಂತ ಅಕ್ಕ ಅವ್ರು.
ಹೌದನವ, ಆತು ನಾವು ಮಾಡೋಣ ಬಾ. ಇಲ್ಲ, ಮೆಣ್ಸಿಕಾಯಿ ಇದನ್ನ ಹುರಿದಿದ್ದ ಮೆಣ್ಸಿಕಾಯಿ ಅದ ನೋಡಿ, ಇಲ್ಲಿ ಹೌದಿಲ್ಲ ಚಪಾತಿಯಾಗ ತಿಂತಿ ಇಲ್ಲ?
ಮೆಣಸಿನ್ಕಾಯಿ ಇರ್ಲಿವಾ ಅಕ್ಕ, ನಾನು ಹುರಿದಿದ್ದ ಮೆಣಸಿನ್ಕಾಯಿ ಅಂದ್ರೆ ಭಾಳ ಇಷ್ಟ. ಇರ್ಲಿ ಅಕ್ಕ, ಕೊಡು.
ಎಷ್ಟಾಗೈತೆ ಇಲ್ಲ ಪಲ್ಯ?
ಚಲೋ ಆಗೈತಕ್ಕ, ಮಸ್ತ್ ಆಗೈತೆ ನೋಡಿ ಪಲ್ಯ.
ಮೊಸರು ಈಟ ಹಾಕಿದ್ನಿವ, ನಿಂಗೆ ಮತ್ತೆ ಬೇಕಂದ್ರೆ ಇನ್ನೂ ಚೂರು ಹಾಕ್ಲೇನ ಮತ್ತೆ ನೀಲ?
ಬ್ಯಾಡ್ವಾ ಅಕ್ಕ, ಸಾಕು, ಒಂದು ಚಪಾತಿ ಗೇಟ್ ಸಾಕು ಅಕ್ಕ, ಬೇಡ.
ಇಲ್ಲ, ಕುಡಿತೀನವ ನೀರು?
ಬೇಡ ಅಕ್ಕ, ಚಪಾತಿಯಿಂದ ಕುಡಿತೇನೆ ಅಕ್ಕ.
ಹೊಟ್ಟಿ ಬ್ಯಾಳಿದದು ತಿಂದೇವಲ್ಲ ನೀಲ್ಲ, ನಿಬ್ರದಂಗೆ ಆಗ್ಬಿಟ್ಟಿತ್ವ ನನಗೆ. ಅದಕ್ಕೆ ಮುಂಜಾನೆ ನಾಷ್ಟನ ಇದಾಗಲಿಲ್ಲ. ನೀನು ತಿಂದಿಲ್ವಾ ಚಂದಂಗೆ ಉಪ್ಪಿಟ್ಟು?
ಯವ್ವ, ನನಗೂ ಯಾಕ ಉಪ್ಪಿಟ್ಟು ಒಲ್ ಅನ್ನಿಸ್ಬಿಡಾಕ, ಬಿಸಿಲಿನ ಜಳಕ್ಕ ಮತ್ತು ಚಪಾತಿನ ತಿನ್ನಾಕತ್ತೀವಿ ನೋಡು.
ಚಪಾತಿ ಮಾಡಬಾರ್ದಿತ್ತು, ಸುಮ್ಮನೆ ಬಿಸಿ ರೊಟ್ಟಿ ಮಾಡ್ಕೊಡ್ತಿದ್ದೆ, ತಿಂತಿದ್ರವ ಬಿಸಿ ಮಧ್ಯಾಹ್ನ ಎಲ್ಲಾರು.
ಆಗ ಅಕ್ಕ, ಹಬ್ಬದಾಗ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗೈತಿ, ಪುರ್ಸತ್ತಿಲ್ಲ ಇಬ್ರಿಗೂ. ಅದಕ್ಕೆ ಅತ್ತಿಯರ್ಗ ಅನ್ಯ, ಯವ್ವ ಬ್ಯಾಡ ತಗೋ, ಮತ್ತೆ ನಾಳೆದು ರೊಟ್ಟಿ ಮಾಡೋದೈತೆ ಐತಿ, ಚಪಾತಿ ಮಾಡ್ಕೊರಿ ಅಂತಂದ್ರಕ್ಕ ಅವ್ರು.
ಹೌದನವ? ಒಗದಿದ್ದು ಅರಿಬಿ ಯಾರ್ಯಾವ ನೋಡ್ನಿಲ್ಲ ತಂದು ಒಳಗಡೆ ಅವ. ನಾವು ಅಷ್ಟು ಇವನ್ನ ನೆಳಿ ಕಟ್ತೀನಿ, ಇವನ್ನ ದನ ಹೊರ ಕಟ್ಟಿತ್ತಲ್ಲ, ಒಳಗೆ ಕಟ್ಟಿ ಉಷ್ಟಕ್ಕೆ ನೀರು ಕುಡಿಸಿ ಬರ್ತೇನೆ ನಾನಿಲ್ಲ. ಚಪಾತಿ ಪಲ್ಯ ಅಂಕರಾಗೈತಿಲ್ಲ, ಒಂಚೂರು ಬಿದ್ದು ಟಮಾಟಿ ಸಾರು ಮಾಡಿಬಿಡುವ. ಮಧ್ಯಾಹ್ನಕ್ಕೆ ಮತ್ತು ಊಟಕ್ಕೆ ಬರ್ತಾರೆ ಗಂಡು ಮಕ್ಳು. ಒಂದು ಟಮಾಟಿ ಸಾರು ಮಾಡ, ನಾ ಉಷ್ಟು ದನ ಒಳಗೆ ಕಟ್ಟಿ ಮೇವು ಅದು ಒಗದು ನೀರು ಕುಡಿಸಿ ಬರ್ತೇನೆ ನೀಲ.
ಹ್ಞೂ ಅಕ್ಕ, ಆತಾಳಕ್ಕ. ಅಕ್ಕ, ಕುಡಿತೀನಕ್ಕ ಇನ್ನೊಸ್ ನೀರು?
ಹಾಂ, ಬ್ಯಾಡವಾ, ಸಾಕಾಣಿಲ್ಲ. ನಾ ಕಟ್ಟಿ ಬರ್ಲ ದನ ಅಷ್ಟು ಒಳಗೆ?
ಹ್ಞೂ ಅಕ್ಕ, ಆತ, ಕಟ್ ಬಾಕ. ನೀ ನಾ ಸಾರು ಮಾಡ್ಲ್ಯಾಕ ಹಂಗಾರ ಟಮಾಟೆ ನೀರು ಸಾರು?
ಹ್ಞೂ, ಮಾಡಿಬಿಡು. ನಮ್ಮ ನೋಡಿ ಅಡ್ತಾರ ಟೈಮ್ ಇದನ್ನು ತಿಂದ್ಬಿಟ್ವಿ ಚಪಾತಿ, ಏನು ಮಧ್ಯಾಹ್ನ ಕೂಟ್ ಹೋಗತ್ತ ಇಲ್ಲ. ನೋಡೋಣ ತಗೋ, ಹೋದಟ ಒಂದಂತು ತನ್ನ ಉಂಡ್ರತ್ ಮಧ್ಯಾಹ್ನ 3:30 ಸುಮಾರು, ಹೌದಿಲ್ಲ?
ಹ್ಞೂ, ಕಷ್ಟ ಮಾಡು ನಾಳಕ್ಕ.
ಹೂ ಬಿಸಿಲಿ ಕಟ್ಟೇವಲ್ಲ, ಒದ್ರಾನು ಒದ್ರಾಕತ್ತಾವು ದನ. ಓಸು ಒಳಗೆ ಕಟ್ಟಿ ಬರ್ತೇನೆ, ಪಾಪ ಕೆಟ್ಟ ಬಿಸಿಲೈತಿ, ನಳಿಗೆ ಒಳಗೆ ಉಷ್ಟು ಕಟ್ಬಿಡ್ತೇನೆ ಇಲ್ಲ.
ಚಪಾತಿ ಪಲ್ಯನೂ ಆತು, ಅನ್ನ ಅಂಕರಾಗಲೇ ಮಾಡಿಟ್ಟಿದ್ದೆ, ಸಾರು ಆತು, ಟೊಮ್ಯಾಟೊ ಸಾರು. ಒಂಚೂರು ಹೋಗಿ ಇದನ್ನ ಅರ್ಬಿ ತಗೊಂಬರ್ತೇನೆ. ಅರ್ಬಿ ಹಿತ್ತಲ್ದಾಗ ಒಗ್ದು ಹಾಕಿದ್ವು, ಮತ್ತು ಬಿಸಿಲಿಗೆಲ್ಲ ಬೆಳಗಾಗ್ಬಿಡ್ತಾವ, ಒಳ ತಂದಿಟ್ರೆ ಚಿಂದಿ ಬಿಡ್ತೈತಿ. ಬಡ ಬಡ ಇನ್ನೊಟ್ಟು ಕುದಿಲಿದು, ಕುದ್ಮೇಲೆ ಹಾಲು ಕಾಸಿಟ್ಟು ಹೊರಗೆ ಹೋಗ್ತೀನಿ. ಹಾಲು ಒಂದು ಕಾಸ್ಬೇಕು, ಕೆಟ್ಟ ಬಿಸಿಲು ಒಡೆದ ಬಿಡ್ತಾವಿಲ್ಲ ತಂದ್ರೆ.
ಚಲೋ ಆಗೈತಿ ಉಪ್ಪು ಖಾರ ಅದು ಸಾರು ಎಂತ ಚಲೋ ಆಗೈತಿ, ಮಸ್ತ್ ಆಗೈತಿ. ಇದು ಹಿತ್ತಲ್ದನು ಟೊಮ್ಯಾಟೊ ಮಸ್ತ್ ಹುಳಿ ಸಣ್ಣ ಟೊಮ್ಯಾಟೊ ಸಾರು ಮಸ್ತ್ ಆಕತಿ. ಈಗೆಲ್ಲ ದೊಡ್ಡ ಹಣ್ಣಿನ ಟೊಮ್ಯಾಟೆ ಸಾರು ಮಾಡ್ತಾರ. ಆಗೆಲ್ಲ ನಾವು ಸಣ್ಣರಿದ್ದಾಗ ಹೊಲವರಿ ಜಗ್ ಬೆಳಿವರ ಜಗ್ ಇಟೀಟನೆ ಟಮಾಟೆ ಹಿತ್ತಲ್ದಾಗ ಬೆಳೆವು ಮನೆ ಮುಂದೆ ಅದು ಮಸ್ತ್ ಆಕಿತ್ತು ಸಾರು. ಹುಳಿ ಆಕತಿ ಸಾರು. ಅವ್ವ ಭಾರಿ ಮಸ್ತ್ ನೋಡ. ಜ್ವರಗಿರ ಬಂದಾಗ ಸಣ್ಣನೆ ಟೊಮ್ಯಾಟೊ ಸಾರು ಉಂಡು ಬಿಟ್ರೆ ಬಾಯನ್ ಹೊಲ್ಸಕ್ಕಿರ್ತೈತಿ, ಆರಾಮ ಆಕೈತಿ ನೋಡು. ಸಾರು ಕುದೀತು, ಇಳಿವಿ ಹಾಲು ಒಂದು ಕಸಕ್ಕಿಡ್ತೇನೆ. ಹಾಲೊಂದು ಕಾದ್ಮ್ಯಾಗ ಸಂಜೆ ಮುಂದೆ ಅಡ್ಡಾಡ್ಕೊಂತ ಚಿಂಪರ್ ಮನೆ ತಾನು ಹೋಗಿ ಬರ್ಬೇಕು. ಜಾತ್ರೆ ಐತಿ, ಜಂಪರ್ ಎಲ್ಲ ಹಾಕೈತಿ. ಇನ್ನೂ ಏನು ಸುದ್ದಿ ಇಲ್ಲ ನೋಡಿ. ಹೊಲದಾಳ ಬಿಟ್ಟಾಳ ಏನು ಜಾತ್ರೆಗೆ ಏನು ಹಳೆ ಸೀರೆ ಉಟ್ಕೊಂಡಿದ್ರನ ಮೊನ್ನೆ ಅಕ್ಕ ನಾನು ಕೂಡ ಹಾಕಿ ಬಂದೇವಿ. ಸುದ್ದಿ ಇಲ್ಲ ನೋಡು, 15-20 ದಿನ ಆತ ಹಾಕಿ ಬಂದು ಕೊಡ್ತೇನೆ ರೀ ಇನ್ನೊಂದು ವಾರದಾಗ ಅಂದಾಳ. ಸುದ್ದಿ ಇಲ್ಲ ನೋಡು. ಸಂಜೆ ಮುಂದೆ ಅಕ್ಕ ನಾನು ಅಡ್ಡಾಡ್ಕೊಂತ ಹೋಗ್ಯಾರ ಬಂದ್ರಾತ. ಇದನ್ನ ಅಡಿಗೆ ಕೆಲಸ ಮುಗ್ಸ ಹೋಕ್ಕೇವಿ ಅಂದ್ರೆ ಸಿಗ್ತಾ ಆಕಿ ಕೈಗೆ. ಇಲ್ಲತಂದ್ರೆ ಯಾರು ಹೊಲ್ದಿದ್ದು ಕೊಡಾಕ ಹೋಗಿ ಕುಂತ್ಲ ಅಲ್ಲೇ ಕುಂತ ಬಿಡ್ತಾ, ಎದ್ದಾರ ಬರೋದಿಲ್ಲ ದೌಡ್ ದೌಡಕ್ಕಿ. ಅದಕ್ಕೆ ಅಕ್ಕ ನಾನು ಸಂಜೆ ಮುಂದೆ ಹೋಗಿ ಇಸ್ಕೊಂಡಾರ ಬರ್ತೇವಿ. ಹೊಲ್ದಾಳ ಬಿಟ್ಟ ಹೇಳ್ಯಾರ ಹೊಲಿಲಿಕ್ಕಂತ ಹೇಳಿ ಬರ್ಬೇಕು, ಹೊಲ್ತಿಲ್ಲ ಅಂದ್ರೆ ಇಸ್ಕೊಂಬರ್ಬೇಕು. ಏನು ತುಟ್ಟಾಗವ ಯವ್ವ ಜಂಪರು ಯವ್ವ ಯವ್ವ. ಹಾಲು ಕಾದವು ಒಲಿ ಇದನ್ನ ಕಿಚ್ಚು ತೆಗೆದು ಬಿಡ್ತೇನೆ ಇದನ್ನ, ಇಲ್ಲ ಇಷ್ಟ ಮತ್ತೆ ಉಕ್ಕು ಬರ್ತಾವು, ತೆಗೆದು ಬಿಡ್ತೇನೆ. ಇನ್ನು ಇಲ್ಲೇ ಬೆಚ್ಚಗಿರ್ತಾವು. ಅರ್ಬಿ ತಕೊಂಬಂದು ಕುಂದಿರ್ತೇನೆ. ಯವ್ವ ಎಂತ ಬೇಸರ ಆಗೈತಿ ಹಬ್ದಾಗಿನ ಕೆಲಸ ಯವ್ವ. ಕಾಲು ಅಡ್ಡಾಡಕ್ ಬರೋಲ್ಲ ನೋಡು ಅಂತ ಅನ್ಸಾಕತ್ತಾವ ಕಾಲು. ಅವ್ವ ಯಾಕ ಫೋನ್ ಹಚ್ಚಿಲ್ಲ ನೋಡು, ಏನು ಕೆಲಸ ಐತೆ ಏನು ಮಾಡೈತೆ, ಹಂಗೆ ಆರಾಮದಾಳ? ಮೊನ್ನೆ ಒಂಚೂರು ನೆಗಡಿ ಹಂಗಾಗಿ ಆರಾಮಿಲ್ಲ ಅಂದ್ಲ, ಆರಾಮಾಗೈತೆ. ಹೊರ ದವಾಖಾನಿಗೆರ ಹೋಗಂಗಿಲ್ಲ ಏನಿಲ್ಲ, ಮನ್ಯಾಂದ ಉಪಚಾರ ಮಾಡ್ಕೊಂತಾಳೆ ಈಗೆಲ್ಲ. ಮನೆ ಮದ್ದಿಗೆ ಇದನ್ನ ಆಗೋದಿಲ್ಲ. ಒಳ್ಳೆ ಜೋರು ಆಗ್ಬಿಟ್ಟೈತೆ ನೆಗಡಿ. ಮನೆ ಇದು ಕೆಲಸ ಇರ್ಬೇಕು, ತೋರ್ಸ್ಕೊಂಬರ್ವ ಅಂತ ಫೋನ್ ಹಚ್ಚಿದ್ದೆ ನಾನು. ಹೊಳ್ಳಪ್ಪ ಸಂಬಂಧ ಫೋನ್ ಹಚ್ಚಿಲ್ಲ. ಸಂಜೆ ಮುಂದೆ ಹಚ್ಚಾರ ಮಾತಾಡ್ಬೇಕು. ಅಪ್ಪ ಒಬ್ಬ ಹೊಲಕ್ಕೆ ಒಯ್ದಿರ್ತಾನ ಫೋನ್ ಬಂದ ಮ್ಯಾಗ ನೋಡೇನು ಹಚ್ಚಿದ್ರು.
ನಾಡಿ ನಾಡಿ ಓ ಈಗೇನ ಕಟ್ಟೋದಿಲ್ಲ, ಇಲ್ಲೇ ಬಿಚ್ಚಿ ಬಿಡ್ತೇನಿ. ಇಲ್ಲೇ ಅಡ್ಡಾಡ್ತಾವ ನೆಳ್ಳಿಗೆ. ನೀರೊಂದು ಕುಡಿಸ್ತೇನೆ, ಕೆಟ್ಟ ಬಿಸಿಲು ಪಾಪ. ಕೊಡೆ ನೀರು, ಕೆಟ್ಟ ಬಿಸಿಲು ಐತಿ, ಅಡ್ಡಾಡೇನಂತಾವ ಕೆಟ್ಟ ಬಿಸಿಲಾಗ. ತನ್ನಗ ನೆರಳೈತಿ, ಮಕ್ಕೊಬಿಡ್ದ. ನೀರು ಕುಡಿವಲ್ಲ ನೋಡಿ ಎಷ್ಟರ ಇದು ಮಾಡ್ತಾವು. ಇಲ್ಲೇ ಇರಲಿ ಇದು ಬಕೆಟ್, ಅಡ್ಡಾಡ್ಕೊಂತ ಕುಡಿತಾವ. ನಾ ಏನು ಕಟ್ಟಿಲ್ಲ ಏನಿಲ್ಲ, ಬಿಚ್ಚಿ ಬಿಟ್ಟೇನಿ, ಅಡ್ಡಾಡ್ಕೊಂತ ಕುಡಿತಾವ. ನೀರು ಇಲ್ಲೇ ಇರ್ವಲ್ವಕ್ಕ. ಖುಷ್ ಅತ್ಯಾರ, ಏನು ಬಿಸಿಲು ಐತ್ರಿ ಹೊರಗೆಲ್ಲರ?
ಹ್ಞೂ ಯಾವ ಕಮಲವ, ಕೆಟ್ಟ ಬಿಸಿಲೈತಿ. ಒಂದಿಟ್ಟು ಇದನ್ನ ಮಜ್ಜಿಗೆರ ಕುಡಿಬೇಕಿಲ್ಲ ಏನ್ರ ತಿಂದ್ರೆ ಇಲ್ಲ? ಮುಂಜಾನೆ ನಾಷ್ಟಾನು ಮಾಡಲಿಲ್ಲ ಹೊರಗದಲ್ಲಕ್ಕೆ. ಸ್ವಲ್ಪ ಏನ್ರ ತಿಂದರ ತಿನ್ರಿಲ್ಲ, ಮಜ್ಜಿಗೆರ ಕಡ್ಕೊಂಡು ಕುಡೀರಿ. ಇದು ಹೆಪ್ಪ ಜಾಗ ಹಾಕಿ ನೋಡಿ ಮೊಸರು ಐತಿ.
ಚಪಾತಿ ತಿಂದ್ವಿ ಅತ್ಯಾರ, ಹೊಸವಾಗಿತ್ತು ಭಾಳ, ಹಂಗಾಗಿ ಬೀನ್ಸ್ ಪಲ್ಯ ಮಾಡಿದೆ. ಮತ್ತೆ ಮಾಡಿ ನೀಲ ನಾನು ಒಂದು ಚಪಾತಿ ತಿಂದು ಮತ್ತೆಲ್ಲ ದನ ಅದು ಒಳ ಕಟ್ಟಿ ನೀರು ಕುಡಿಸಿ ಮೇವು ಒಗದು ಬಂದಿರಿ ಅತ್ಯಾರ.
ಹೌದನವ, ಬೇಷ್ ಆತ್ ಬಿಡು. ಮಜ್ಜಿಗೆ ಕುಡಿಬೇಕಿಲ್ಲ, ಜಗ್ಗ ಬಿಸಿಲೈತಿ.
ಇಲ್ಲಿ ಬಿಡ್ರಿ ಅತ್ತೇರಿ, ಮಧ್ಯಾಹ್ನಕ್ಕೆ ಗಂಡ್ಮಕ್ಳು ಊಟಕ್ಕೆ ಬಂದಾಗ ಎಲ್ಲರಿಗೆ ಮಜ್ಜಿಗೆ ಕಡದು ಕೊಟ್ರತ, ಎಲ್ಲರೂ ಊಟ ಮಾಡಿ ಮಾಡಿ ಒಂದು ಗ್ಲಾಸ್ ಕುಡಿತಾರ್ರಿ ಅತ್ಯಾರ. ಎಂದೆಂದು ಹೋಗುದ್ರಿ ಮತ್ತು ಇನ್ನೂ ಜಾತ್ರೆ ಸಮೀಪ ಬಂತು, ಉಡಿ ಸಾಮಾನು ತಂಬರ್ಬೇಕು. ಮತ್ತು ಇವನ್ನ ಹಣ್ಣು ಮತ್ತು ಕಾಯಿ ಅವನ್ನೆಲ್ಲ ತರ್ಬೇಕ್ರಿ. ಕಾಯಿ ಒಡ್ಸಾಕ ಮತ್ತು ಉಡಿ ಸಾಮಾನು ತುಂಬಾಕ ಬಾಳೆಹಣ್ಣು ಅದು ಬೇಕು. ಮತ್ತು ಕಾಯಿಪಲ್ಯ ಎಲ್ಲ ತರ್ಬೇಕ್ರಿ, ಮತ್ತು ಚಿಗವರಿಗೆ ಸೀರೆ ಅದು ತರ್ಬೇಕ್ರಿ ಅತ್ಯಾರ.
ಇವ ಹೋಗಿ ಬಂದ್ಬಿಡ್ರಿ. ಯಾಕಿನೂ ಬಾ ಅಂತಂದ್ರೆ 2 ದಿನ ಮುಂದಿದ್ದ ಬರ್ತೇನೆ, ಇಲ್ಲಿ ಹಿಂದಿನ ದಿನ ಬರ್ತೇನೆ ಅನ್ನಕತ್ತ. ನೀಲ ನೀನು ಅಪ್ಪನ ಕರ್ಕೊಂಡು ಹೋಗಿ ಬರ್ರಿ. ನಿಮ್ಗೆ ಎಂತ ಬೇಕಂತ ಸೀರೆ ಆಕಿಗೆ ಅಷ್ಟೇ ಯಾಕೆ ನೀವು ತಗೋರಿ. ಮೊನ್ನೆ ಯುಗಾದಿ ಹಬ್ಬಕ್ಕೆ ತಗೊಂಡ್ರೆ ತಗೊಳ್ಳಿಲ್ಲ. ಒಂದ್ ಜಾತ್ರೆ ದೊಡ್ಡ ಜಾತ್ರೆ ಐತಿ, ನೀವು ತಗೋರಿ. ಲಕ್ಷ್ಮಿಗೆ ಅಪ್ಪ್ಯಾಗ ಎಲ್ಲರೂ ನಿಮ್ಮ ಆಕಿಗೆ ಸಿಗೋವಾಗ ಸಿಗೋವನ ಮಗಗ ಅದೆಲ್ಲ ತಗೊಂಡು ಬರ್ರಿ. ಅರ್ಬಿ ತಗೊಂಡು ಉಡಿ ಸಾಮಾನು ಅದೆಲ್ಲ ತಗೊಂಡು ಏನೇನು ಬೇಕು ನೋಡಿ ಜಾತ್ರೆಗೆ ಅದು, ಮತ್ತು ಮನ್ಯಾಗ ಕಾಯಿ ಅದು, ಮತ್ತು ಬಾಳೆಹಣ್ಣು ಅದು ತಗೋಬೇಕು ಕಮಲವ್ವ.
ನಾವೆಲ್ಲಿ ಮತ್ತೆ ಹೋಗುದು ಬಿಡ್ರಿ ಅತ್ಯಾರ, ನಮಗೂ ಅಷ್ಟೇನು ಸೀರೆ ಇದಾಗೋದಿಲ್ಲ. ನಿಮ್ಗೆ ಎಂತ ಬೇಕಂತ ನೀವೇ ತೊಂಬರ್ರಿ, ಅವ್ರ ಚಿಗವ್ರ ಎಂತ ಉಡ್ತಾರ ನಿಮ್ಗೆ ಗೊತ್ತೈತಿ, ತೊಂಬಂದು ಬಿಡ್ರಿ ಅತ್ಯಾರ, ನೀವೇ ಹೋಗಿರಿ. ಬೇಕಂದ್ರೆ ಇವು ಉಡಿ ಸಾಮಾನು ಅದು ನಾವು ಮತ್ತೆ ಒಂದಿನ ಹೋಗಿ ತೊಂಬರ್ತೇವಿ.
ಹೊಳ ಮಳ ಅದಕ್ಕೊಮ್ಮೆ ಇದಕ್ಕೊಮ್ಮೆ ಎಲ್ಲ ಅಡ್ಡಾಡೋದು ಕಮಲವ್ವ.
ಅಲ್ರಿ ಅತ್ಯಾರ, ಅವ್ರ ಅಂತ ಉಡ್ತಾವ್ರ ಅಂಥದ್ದು ನೀವು ಸೀರೆ ತಗೋರಿ, ನೀವು ತಗೋರಿ ಸೀರೆನ ತೊಗೊಂಡು ಅವ್ರಿಗೆ ಚಲೋದ ಸೀರೆ ತಗೋರಿ. ಜಾತ್ರೆ ಬರತ್ತಾರ ಚಿಗವರ. ಮತ್ತು ನಾವು ಒಂದಿನ ಹೋಗಿ ಒಂದು ತಾಸಾಕತಿ ಬಡ ಬಡ ಟಮ್ ಟಮ್ಮಿಗೆ ಹೋಗಿ ಟಮ್ ಟಮ್ಮಿಗೆ ಬರ್ತೇವೆ. ಬಸ್ ದಾರಿ ಹಾದಿ ಕಾಯ್ಕೊಂತ ಕುಂದ್ರದಾಗೋದಿಲ್ಲ, ಜಗ್ಗದ್ಲಿರ್ತಾವೆ. ಬಡ ಬಡ ಗಿರ್ಜಾವರು ಹೊಕ್ಕಾರ್ರಿ, ಅವ್ರ ಜೊತೆ ಹೋಗಿ ಉಡಿ ಸಾಮಾನು ಎಲ್ಲ ತೊಂಬರ್ತೇನೆ ನಾನು.
ಅಷ್ಟು ಮಾಡ್ತೀರವ? ಹ್ಞೂ ಆತು ಹಂಗಾರೆ.
ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ದಿನನಿತ್ಯ ಒಳಗೆ ಹಳ್ಳಿ ಜೀವನದಾಗ ಯಾವ ರೀತಿ ಕೆಲಸ ಕಾರ್ಯಗಳಿರ್ತಾವೆ ಅನ್ನೋದು ತೋರ್ಸಕ್ಕೆ ನಾ ಪ್ರಯತ್ನ ಮಾಡೇನಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತಿರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ತುಂಬ ಹೃದಯದ ಧನ್ಯವಾದಗಳು ರೀ. ಕವಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಹಸ್ಬೆಂಡ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಹೇಳ್ರಿ. ಹೆಸರು ವೆಂಕಟಗಿರಿ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವೆಂಕಟಗಿರಿ ಅವರೇ. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೆಯದಾಗಲಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.